ಎರಡು ಸಾವಿರದ ಎಂಟರ ನವೆಂಬರ್ ಇಪ್ಪತ್ತ ಆರು ಅಂದು ಬುಧವಾರ. ಆವತ್ತಿನ ದಿವಸ ಮುಂಬೈನ ಛತ್ರಪತಿ ಶಿವಾಜಿ railway terminal, Taj palace hotel ಸೇರಿದಂತೆ ಮುಂಬೈನ ಒಂಬತ್ತು ಪ್ರಮುಖ ಪ್ರದೇಶಗಳಲ್ಲಿ ಏಕಾಏಕಿಯಾಗಿ ಗುಂಡಿನ ದಾಳಿ ಮತ್ತು ಬಾಂಬ್ಗಳ ದಾಳಿ ನಡೀತದೆ. ಜನ ತತ್ತರಗೊಂಡ್ಬಿಡ್ತಾರೆ. ಹೋಟೆಲ್ಗೆ ಬೆಂಕಿ ಬಿದ್ದು ಅತಿಥಿಗಳು ಒಳಗಡೆನೆ ಲಾಕ್ ಆಗಿಬಿಡ್ತಾರೆ. ಅನೇಕ ಸಾವು ನೋವುಗಳು ಸಂಭವಿಸಿಬಿಡ್ತವೆ. ಒಟ್ಟು ನೂರ ಎಪ್ಪತ್ತೈದು ಜನ ಸಾವಿಗೀಡಾಗಿ ಅನೇಕ ಜನರು ಗಾಯಗೊಳ್ತಾರೆ. ಆ ದಾಳಿಯ ಹಿಂದೆ ಇದ್ದಂಥವರು ಉಗ್ರಗಾಮಿಗಳು. ಅವರು ಲಷ್ಕರ್ ಎ ತೊಯ್ಬಾ ಸಂಘಟನೆಗೆ ಸೇರಿದಂಥವರು. ಹತ್ತು ಮಂದಿ ಉಗ್ರಗಾಮಿಗಳು ಎಲ್ಲಿ ತರಬೇತಿಯನ್ನು ಪಡೆದರು, ಯಾವ ರೀತಿ ದೋಣಿಯ ಮುಖಾಂತರ ಬಂದು ಮುಂಬೈಗೆ ಸೇರಿಕೊಂಡು ಏಕಾಏಕಿಯಾಗಿ ಪ್ರಮುಖ ಸ್ಥಳಗಳಲ್ಲಿ ದಾಳಿಯನ್ನು ನಡೆಸಿ ಜನರ ರಕ್ತವನ್ನು ಕುಡಿದರು ಅನ್ನುವಂತಹ ಬೀಭತ್ಸ ದೃಶ್ಯಗಳು ಇವತ್ತು ಕೂಡ ಕಣ್ಣಿಗೆ ಕಟ್ಟಿದಂತೆಯೇ ಇದೆ. ಆಗ ನಮ್ಮ ಸೈನಿಕರು ಕಾರ್ಯಾಚರಣೆಯನ್ನು ನಡೆಸ್ತಾರೆ. ಒಟ್ಟು ನಾಲ್ಕು ದಿನಗಳ ಕಾಲ ಕಾರ್ಯಾಚರಣೆ ನಡೀತದೆ. ನವೆಂಬರ್ ಇಪ್ಪತ್ತ ಆರರ ಬುಧವಾರದಿಂದ ನವೆಂಬರ್ ಇಪ್ಪತ್ತ ಒಂಬತ್ತರ ಶನಿವಾರದವರೆಗೆ ಒಟ್ಟು ನಾಲ್ಕು ದಿನಗಳ ಕಾರ್ಯಾಚರಣೆಯನ್ನು ನಡೆಸಿ ನಮ್ಮ ಸೈನಿಕರು ಒಂಬತ್ತು ಉಗ್ರಗಾಮಿಗಳನ್ನು ಸಾಯಿಸ್ತಾರೆ. ಒಬ್ಬನೇ ಒಬ್ಬ ಕಸಬ್ ಅನ್ನುವಂಥವನು ಜೀವಂತವಾಗಿ ಸಿಕ್ಕಿ ಬೀಳ್ತಾನೆ. ಆ ಉಗ್ರಗಾಮಿಗಳನ್ನು ಇಲ್ಲದಂತೆ ಮಾಡುವ ಮೂಲಕ ಮುಂಬೈ ಆನಂತರ ದಿನಗಳಲ್ಲಿ ಮತ್ತೆ ತನ್ನ ಸಹಜ ಜೀವನಕ್ಕೆ ಹೊಂದ್ಕೊಳ್ತಾ ಹೋಗ್ತದೆ. ಜೀವಂತವಾಗಿ ಸೆರೆ ಸಿಕ್ಕಿದ್ದ ಒಬ್ಬನೇ ಒಬ್ಬ ಉಗ್ರಗಾಮಿ ಕಸಬ್ನನ್ನು ನ್ಯಾಯಾಲಯದ ವಿಚಾರಣೆಗೆ ಒಳಪಡಿಸಲಾಗ್ತದೆ. ನ್ಯಾಯಾಲಯ ಎರಡು ಸಾವಿರದ ಹನ್ನೆರಡರಲ್ಲಿ ಕಸಬ್ನನ್ನು ಮರಣದಂಡನೆಗೆ ಒಳಪಡಿಸ್ತದೆ. ಆದರೆ ಮುಂಬೈ ಮೇಲೆ ವ್ಯವಸ್ಥಿತ ದಾಳಿಯನ್ನು ನಡೆಸಿದ್ದರ ಹಿಂದೆ ಮಾಸ್ಟರ್ ಮೈಂಡಾಗಿ ಕೆಲಸ ಮಾಡಿದಂಥವರಲ್ಲಿ ಒಬ್ಬನಾದ ತಹವೂರ್ ಹುಸೇನ್ ರಾಣಾ ಅನ್ನುವಂಥವನು ಕೂಡ ಒಬ್ಬ ಪ್ರಮುಖ ಆಗಿರ್ತಾನೆ. ಆ ತಹವೂರ್ ಹುಸೇನ್ ರಾಣಾ ಅನ್ನುವಂಥವನು ಮೂಲತಃ ಪಾಕಿಸ್ತಾನದವನು. ಪಾಕಿಸ್ತಾನದ ಸೇನೆಯಲ್ಲಿ ವೈದ್ಯನಾಗಿ ಕೆಲಸವನ್ನು ಮಾಡಿರ್ತಾನೆ. ಆನಂತರ ಕೆನಡಾಕ್ಕೆ ಹೋಗಿ ಅಲ್ಲಿನ ನಾಗರಿಕತ್ವವನ್ನು ಪಡೆದುಕೊಂಡು ಅಲ್ಲಿ ಉದ್ಯಮಿಯಾಗ್ತಾನೆ. ಇಮಿಗ್ರೇಷನ್ ಸರ್ವಿಸ್ ಅನ್ನುವಂತಹ ಸಂಸ್ಥೆಯನ್ನು ನ್ಯೂಯಾರ್ಕ್, ಚಿಕಾಗೋ ಮತ್ತು ಟೊರೊಂಟೊದಲ್ಲಿ ಆರಂಭಿಸುವ ಆತ ಕುರಿ, ಮೇಕೆ, ದನವನ್ನು ಹಲಾಲ್ ರೀತಿ ಕತ್ತರಿಸುವಂತಹ ಕಸಾಯಿಖಾನೆ ಉದ್ಯಮವನ್ನು ಕೂಡ ಸ್ಥಾಪಿಸುವ ಮೂಲಕ ಉದ್ಯಮಿ ಅಂತ ಅಂದ್ಕೊಳ್ತಾನೆ. ಆತನಿಗೆ ಮೊದಲಿನಿಂದಲೂ ಉಗ್ರಗಾಮಿ ಸಂಘಟನೆಗಳ ಜೊತೆ ಸಂಪರ್ಕ ಇದ್ದೇ ಇತ್ತು. ಲಷ್ಕರ್ ಎ ತೊಯ್ಬಾ ಸೇರಿದಂತೆ ಅನೇಕ ಉಗ್ರಗಾಮಿ ಸಂಘಟನೆಗಳ ಜೊತೆ ಸಂಪರ್ಕ ಇದ್ದಂತಹ ಆತನೇ ಮುಂಬೈ ಮೇಲಿನ ದಾಳಿಯ ಸಂಚಿನ ಮಾಸ್ಟರ್ ಮೈಂಡ್ ಅನ್ನೋದು ನಮ್ಮ ರಾಷ್ಟ್ರಕ್ಕೆ ಗೊತ್ತಾಗಿರ್ತದೆ. ಆದರೆ ಆತ ಕೆನಡಾದಿಂದ ಅಮೆರಿಕಕ್ಕೆ ಪರಾರಿಯಾಗ್ಬಿಟ್ಟಿರ್ತಾನೆ. ಎರಡು ಸಾವಿರದ ಎಂಟರಲ್ಲಿ ಮುಂಬೈನಲ್ಲಿ ದಾಳಿ ನಡೆಸಿದಂತಹ ಮರು ವರ್ಷದಲ್ಲೇ, ಅಂದರೆ ಎರಡು ಸಾವಿರದ ಒಂಬತ್ತರಲ್ಲಿ ಡ್ಯಾನಿಶ್ ಪತ್ರಿಕೆಯೊಂದರಲ್ಲಿ ಪ್ರೊಫೆಟ್ ಮೊಹಮ್ಮದ್ ಬಗ್ಗೆ ವ್ಯಂಗ್ಯಚಿತ್ರವನ್ನು ಪ್ರಕಟಿಸಿದ್ದಕ್ಕೆ ವಿರೋಧಿಸಿ ಆ ಪತ್ರಿಕಾಲಯದ ಮೇಲೆ ವಿಫಲ ದಾಳಿಯನ್ನು ಕೂಡ ನಡೆಸಿದಂತಹ ಹುಸೇನ್ ರಾಣಾ ಅಮೆರಿಕದಲ್ಲಿ ಸೆರೆಯಾಗ್ತಾನೆ. ಅಮೆರಿಕ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆದು ಮುಂಬೈ ದಾಳಿಯಲ್ಲಿ ಆತ ನೇರವಾಗಿ ಭಾಗಿಯಾಗಿಲ್ಲ ಅಂತ ಹೇಳುವ ಮೂಲಕ ಆ ಪ್ರಕರಣದಿಂದ ಖುಲಾಸೆ ಮಾಡಿದರೂ ಕೂಡ ಮುಂಬೈ ದಾಳಿಯ ಬೇರೆ ಬೇರೆಯವರಿಗೆ ಸಹಾಯವನ್ನು ಮಾಡಿದ್ದ ಅನ್ನುವ ಆಪಾದನೆಯ ಮೇಲೆ ಅವನಿಗೆ ಅಲ್ಲಿನ ನ್ಯಾಯಾಲಯ ಎರಡು ಸಾವಿರದ ಹದಿಮೂರರಲ್ಲಿ ಅವನಿಗೆ ಸೆರೆ ಶಿಕ್ಷೆಯನ್ನು ವಿಧಿಸಿರ್ತದೆ. ಹಾಗಾಗಿ ಅಮೆರಿಕದ ಜೈಲಿನಲ್ಲಿ ಆತ ಇರ್ತಾನೆ. ಮುಂಬೈ ಮೇಲೆ ದಾಳಿ ಮಾಡಿದಂತಹ ಸಂಚಿನಲ್ಲಿ ಮುಖ್ಯ ಮಾಸ್ಟರ್ ಮೈಂಡ್ ಆತನೇ ಆಗಿರುವುದರಿಂದ ಭಾರತ ಸರ್ಕಾರ ಅವನನ್ನು ಹೆಚ್ಚಿನ ವಿಚಾರಣೆಗೆ ಒಳಪಡಿಸುವುದಕ್ಕೋಸ್ಕರ ಅವನನ್ನು ನಮ್ಮ ವಶಕ್ಕೆ ನೀಡಬೇಕು ಅನ್ನುವಂತಹ ಒತ್ತಡಗಳನ್ನು ಅಮೆರಿಕದ ಮೇಲೆ ರಾಜತಾಂತ್ರಿಕ ಒತ್ತಡಗಳನ್ನು ಹಾಕ್ತಾನೆ ಬಂದಿತ್ತು. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಅಮೆರಿಕ ನ್ಯಾಯಾಲಯ ಆತನನ್ನು ಭಾರತಕ್ಕೆ ಒಪ್ಪಿಸಬೇಕು ಅನ್ನುವಂತಹ ತೀರ್ಪನ್ನು ಕೊಟ್ಟಿತ್ತು. ಅದರ ಅನುಸಾರ ರಾಜತಾಂತ್ರಿಕ ಮಾತುಕತೆಗಳು ನಡೆದು ಈಗಿನ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆತನನ್ನು ಭಾರತಕ್ಕೆ ಹಸ್ತಾಂತರ ಮಾಡೋದಕ್ಕೆ ಒಪ್ಪಿಕೊಂಡು ಅದರ ಅನುಸಾರ ಆ ಉಗ್ರಗಾಮಿ ತಹವೂರ್ ಹುಸೇನ್ ರಾಣಾನನ್ನು ಭಾರತಕ್ಕೆ ಒಪ್ಪಿಸಿದೆ. ಆತನನ್ನು ನಮ್ಮ ಎನ್ ಐ ಎ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡು ಹೆಚ್ಚಿನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಆ ಉಗ್ರಗಾಮಿಯ ಹಿನ್ನೆಲೆಯನ್ನು ನೋಡ್ತಾ ಹೋದರೆ ಆತ ಮೂಲತಃ ಪಾಕಿಸ್ತಾನದವನು. ಪಾಕಿಸ್ತಾನದ ಮಿಲಿಟ್ರಿಯಲ್ಲೇ ವೈದ್ಯನಾಗಿ ಸೇವೆಯನ್ನು ಮಾಡ್ತಾ ಇದ್ದಂಥವನು. ಆನಂತರ ಕೆನಡಾ ಪ್ರಜೆಯಾಗಿ ಉದ್ಯಮಿ ಮತ್ತು ಉಗ್ರ ಉದ್ಯಮಿ ಮತ್ತು ಉಗ್ರಗಾಮಿಗಳ ಜೊತೆ ಸಂಪರ್ಕವನ್ನು ಇಟ್ಟುಕೊಂಡಿದ್ದಂತಹ ವ್ಯಕ್ತಿಯಾಗಿದ್ದ ಅನ್ನೋದನ್ನು ನಾನು ಈಗಾಗಲೇ ಹೇಳಿದಂತೆ, ಆತನ ತಂದೆ ಲಾಹೋರ್ನಲ್ಲಿ ಪ್ರೌಢಶಾಲೆಯೊಂದರ ಪ್ರಿನ್ಸಿಪಲ್ ಆಗಿದ್ದರು. ಆತನ ಒಬ್ಬ ಸೋದರ ಪಾಕಿಸ್ತಾನ ಸೇನೆಯಲ್ಲಿ ಮನೋವಿಜ್ಞಾನಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆತನ ಇನ್ನೊಬ್ಬ ಸೋದರ ಕೆನಡಾದಲ್ಲಿ ಪತ್ರಕರ್ತರಾಗಿ ಕೆಲಸ ಮಾಡ್ತಾ ಇದ್ದಾನೆ ಅನ್ನುವಂತಹ ಮಾಹಿತಿಗಳು ಇವೆ. ರಾಣಾನ ಹಿನ್ನೆಲೆಯನ್ನು ನೋಡ್ತಾ ಹೋಗೋದಾದರೆ ಆತನಿಗೆ ಮೊದಲಿನಿಂದಲೂ ಡೇವಿಡ್ ಹೆಡ್ಲಿ ಅನ್ನುವನ ಜೊತೆ ಸಂಪರ್ಕ ಇತ್ತು. ಆತನ ಜೊತೆಯೇ ಸೇರಿ ಅನೇಕ ದಾಳಿಯ ಸಂಚುಗಳನ್ನು ರೂಪಿಸ್ತಾ ಇದ್ದ.
ಆ ಹೆಡ್ಲಿಯ ಜೊತೆಗೆ ಮುಂಬೈ ದಾಳಿಯನ್ನು ಯಾವ ರೀತಿ ಮಾಡಲಾಗ್ತದೆ, ಅಲ್ಲಿಗೆ ಯಾರ್ಯಾರು ಹೋಗ್ತಾರೆ, ಯಾವ ರೀತಿ ಅಲ್ಲಿ ಉಗ್ರಗಾಮಿ ಚಟುವಟಿಕೆಗಳನ್ನು ನಡೆಸ್ತಾರೆ ಅನ್ನುವಂಥದ್ದನ್ನೆಲ್ಲ ಇಮೇಲ್ ಮುಖಾಂತರ ವಿಚಾರ ವಿನಿಮಯವನ್ನು ಮಾಡಿಕೊಳ್ತಾ ಇದ್ದ ಅನ್ನುವಂಥದ್ದು ಭಾರತದ ವಾದ ಆಗಿದ್ದು, ಅದೆಲ್ಲದರ ಹೆಚ್ಚುವರಿ ವಿಚಾರಣೆಗಾಗಿ ಈಗ ಎನ್ ಐ ಎ ರಾಣನನ್ನು ತನ್ನ ವಶಕ್ಕೆ ಪಡೆದುಕೊಂಡಿದೆ. ರಾಣನನ್ನು ವಶಕ್ಕೆ ಪಡೆದುಕೊಂಡು ವಿಚಾರಣೆಯನ್ನು ತೀವ್ರಗೊಳಿಸ್ತಾ ಇರುವಂತಹ ನಮ್ಮ ಎನ್ ಐ ಎ ಅಧಿಕಾರಿಗಳು ಮೂರು ವರ್ಷದ ಒಳಗಡೆ ಈ ಪ್ರಕರಣಕ್ಕೆ ಇತಿಶ್ರೀ ಆಡಬೇಕು ಅನ್ನುವ ಕಾಲಮಿತಿಯನ್ನು ಸರ್ಕಾರ ಕೊಟ್ಟಿದೆ ಅಂತ ಹೇಳಲಾಗ್ತಾ ಇದೆಯಾದರೂ ಕೂಡ ಅವನಿಗೆ ಮರಣದಂಡನೆಯನ್ನೇ ವಿಧಿಸಬೇಕು ಅನ್ನುವಂತಹ ಕೂಗುಗಳು ಕೇಳಿ ಬರ್ತಾ ಇವೆ. ಕಸಬ್ ಅನ್ನುವಂಥವನನ್ನು ವಿಚಾರಣೆಗೆ ಒಳಪಡಿಸಿದಂತಹ ಸಂದರ್ಭದಲ್ಲಿ ಅವನು ಆತನಿಗೆ ಅನುಕೂಲಕರವಾದ ಊಟೋಪಚಾರದ ವ್ಯವಸ್ಥೆಯನ್ನು ಮಾಡಲಾಗಿತ್ತು ಅನ್ನುವ ಟೀಕೆಗಳನ್ನು ಮಾಡ್ತಾ ಇರುವ ಹೊತ್ತಿನಲ್ಲೇ ಈಗ ರಾಣನಿಗೆ ಆ ರೀತಿಯ ವ್ಯವಸ್ಥೆಯನ್ನು ಮಾಡಬಾರ್ದು, ಅವನಿಗೆ ಮರಣದಂಡನೆಯನ್ನು ಕೊಡಬೇಕು ಅಂತಹ ಮಾಸ್ಟರ್ ಮೈಂಡ್ ಆಗಿರುವಂತಹ ಉಗ್ರಗಾಮಿ ಸಿಕ್ಕಿಬಿದ್ದಿರುವುದರಿಂದ ಅಮೆರಿಕದ ಬಣ್ಣ ಇನ್ನಷ್ಟು ಬಯಲಾಗ್ತದೆ. ಆತ ಏನಾದರೂ ತನ್ನ ಕುಕೃತ್ಯದಲ್ಲಿ ಪಾಕಿಸ್ತಾನದ ಪಾಲು ಎಷ್ಟಿದೆ ಅನ್ನುವುದನ್ನು ಹೇಳಿಬಿಟ್ಟಿದ್ದೇ ಆದರೆ ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನಕ್ಕೆ ಉಗ್ರಗಾಮಿ ಪಟ್ಟವನ್ನು ಮತ್ತಷ್ಟು ಬಿಗಿಗೊಳಿಸೋದಕ್ಕೆ ಕಾರಣ ಆಗಿಬಿಡ್ತದೆ ಅನ್ನುವುದರಿಂದಾಗಿಯೇ ತಹವೂರ್ ಹುಸೇನ್ ರಾಣಾ ಅವನನ್ನು ಅಮೆರಿಕದಿಂದ ಕರೆದುಕೊಂಡು ಬರುವಲ್ಲಿ ಯಶಸ್ವಿಯಾಗಿರುವಂತಹ ಭಾರತ ಸರ್ಕಾರ ಈಗ ಭಯೋತ್ಪಾದನಾ ಚಟುವಟಿಕೆಯಲ್ಲಿ ಪಾಕಿಸ್ತಾನದ ಪಾತ್ರ ಎಷ್ಟಿತ್ತು ಅನ್ನುವುದನ್ನು ರಾಣಾ ಅವನಿಂದಲೇ ಬಾಯಿ ಬಿಡಿಸುವುದರ ಮೂಲಕ ಪಾಕಿಸ್ತಾನ ಎಷ್ಟರ ಮಟ್ಟಿಗೆ ಉಗ್ರಗಾಮಿತ್ವವನ್ನು ಪ್ರಪಂಚದಾದ್ಯಂತ ಹರಡ್ತಾ ಇದೆ, ಅದರಲ್ಲೂ ವಿಶೇಷವಾಗಿ ಭಾರತದ ಮೇಲೆ ಯಾವ್ಯಾವ ರೀತಿಯ ದಾಳಿಯನ್ನು ನಡೆಸುವುದಕ್ಕೆ ಸಂಚನ್ನು ಮಾಡ್ತಾ ಇದೆ ಅನ್ನುವುದು ಹೊರಕ್ಕೆ ಬರ್ತದೆ. ನಿಜವಾದ ಪಾಕಿಸ್ತಾನದ ಬಣ್ಣ ಬಯಲಾಗ್ತದೆ. ಹೀಗಾಗಿಯೇ ತಹವೂರ್ ಹುಸೇನ್ ರಾಣಾ ಅವನನ್ನು ವಿಚಾರಣೆಗೆ ಒಳಪಡಿಸಿರುವಂತಹ ಎನ್ ಐ ಎ ಅತಿ ಶೀಘ್ರದಲ್ಲೇ ತನಿಖೆಯನ್ನು ಮುಗಿಸಿ ಆತನಿಗೆ ನ್ಯಾಯಾಲಯ ಯಾವ ರೀತಿಯ ಕಠಿಣ ಶಿಕ್ಷೆಯನ್ನು ನೀಡುತ್ತದೆ ಅನ್ನುವುದನ್ನು ಕಾಯ್ದು ನೋಡಬೇಕಾಗಿದೆ ಅನ್ನುವ ಮಾತನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.